ಸೀರಿ ಹುಟ್ಟ ಸೀರಿ ಹುಟ್ಟ ವಿಷ್ಣು ಸೀರೆ ಹುಟ್ಟ ಕೃಷ್ಣ ಸೀರಿ ಹುಟ್ಟ ಅರ್ಜುನ ಸೀರೆ ಹುಟ್ಟವ್ರೆಲ್ಲ ಸೀರಿ ಹುಟ್ಟ ಲಕ್ಷ್ಮಣ ನಮ್ಮವ್ರು ಯಾರು ಸೀರಿ ಹುಟ್ಟಿಲ್ಲ ಮಸೀಬ್ ನಾಳ ಹೇಳ್ಯಾಡ್ರಿ ಸುಳ್ಳು ಹೇಳಿ ನಿನ್ನಲ್ಲಿ ಏನ್ರಿ ನೀರೈತು ಕುಬಿಯುತ್ತು ನಾ ಹೇಳಿರ ಮಾತ್ರ ಸುಳ್ಳು ಮಾಡಿ ನಿಮ್ದು ಏನ್ರಿ ಕರೆ ಮಾಡ ಆಧಾರ್ ಲೇಖಿ ಕೊಟ್ಟ ಅಂದ್ರ ನಿಮ್ಮ ಅಪ್ಪ ದೊಡ್ಡವ ಅದೇ ಅದೇಕಾದ ನಾವು ಸೀರೆ ತಿಂದೆ ಅತ್ತಿ ಮಾವಾಗ ಹೇಳ ತಾಳ ಕೇಳ್ರಿ ಯಾವಾಗ ನಾನು ತಿಂಡಿ ಸಂಗತ್ ಪಂಡ್ರಾಪುರಕ ಹೋಗುವೆ ಈಗ ತಿಂದ ಕುಂಡ್ರ ಮನಿಯಾಗ ದೂರ ಕಳಿಸೋದಿಲ್ಲ ಅಂತ ತಿಳಿದ ಸಕ್ಕು ಬಾಯಿಯ ಮಾರಿ ಸಣ್ಣ ಮಾಡಿ ನಡೆದಳ ನೀರ ತರುವಾಗ ನೀರ ತರಬೇಕಂತ ಕೂಡ ಹಿಡಿದಳು ತನ್ನ ಬದಲಾಗ ದಾರಿ ಒಳಗ ಹೋಗುವಾಗ ದಿಂಡಿ ಹಾದ ಏ ದಿಂಡಿ ಹಾದಿ ನಡದ ಕೇಳ್ರಿ ನಡ್ರಿ ಇರ್ಲಿ ಯಾಕಂದ್ರ ವಾರಿ ದಿಂಡಿ ಹಾದ ನಡೆದಿತ್ತು ಅಲ್ಲಿ ಒಂದು ದೊಗದಾತ್ರಿಪ್ಪ ಹೆಂಗ ಸಕ್ಕು ಬಾಯಿ ಅಂದಳು ದಿಂಡಿ ಸಂಗಟ ನಾನು ಪಂಂಡ್ರಾಪುರ್ಗೆ ಹೋಗ್ಬೇಕಂತ ಕೊಡ ಅಲ್ಲೇ ಇಟ್ಳು ದಿಂಡಿ ಸಂಗಟ ಹೋಗಿಬಿಟ್ಲು ಬಿಟ್ಳು ಮನ್ಯಾಗ ಹೇಳಲ್ದ ಮನ್ಯಾಗ ದಿಂಡಿ ಸಂಗಟ ಹೋದ್ರೆ ಪಂಢ್ರಾಪುರ್ಕೆ ಹೋಗಿ ಬಿಟ್ಲು ದರ್ಶನ ಆಯ್ತು ವಿಠ್ಠಲನ ದರ್ಶನ ಆತ ಕೆಟ್ಟಗಳಿಗೆ ಆಯ್ತು ಸಖು ಪ್ರಾಣ ಹೋಯ್ತು ಅಲ್ಲೇ ಪಂಂಡ್ರಾಪುರದಾಗ ಮುಂದೆ ವಿಠ್ಠಲನ ಮುಂದೆ ಆ ವಿಠ್ಠಲ ಅಂದ ಟೊಂಕದ ಮ್ಯಾಲೆ ಕೈ ಇಟ್ಟು ನಿತ್ತಿದ್ದೀವ್ ಇವ ಅಂದ ಏನಾಯ್ತು ಇವ ಅಂದ ನನ್ನ ಸನ್ನಿಧಾನಕ್ಕೆ ಏ ಮನ್ಯಾಗ ಹೇಳ್ಲಿಕ್ಕಿ ಬಂದಾಳ ಈಗ ಮನ್ಯಾಗ ಹೇಳಲ್ದ ಬಂದಾಳ ಈಕಿ ಪ್ರಾಣರೇ ಹೋಗ್ಯದ ಹೆಂಗೆ ಮಾಡು ಇನ್ನು ಇದನ್ನು ಹಿಂಗೆ ಬಿಟ್ಟೀನಿ ಅಂದ್ರೆ ಹಾಂ ಏನು ಹಿಂದೆ ಉಳಿದ ಭತ್ತರು ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲೆ ನನ್ನ ಮ್ಯಾಲೆ ಪ್ರೇಮ ಉಳಿಯಂಗಿಲ್ಲ ರಸ ಉಳಿಯೋಂಗಿಲ್ಲ ಹೌದ ಇದನ್ನು ಹಿಂಗೆ ಅಂತ ಹೇಳಿ ರಕುಮ ಬಾ ಇನ್ನ ಕರಿತಾನೆ ಹೆಂಗೆ ಏನು ತಾನ ಏ ರಕ್ಮಾ ಹಾಂ ಇಕಿ ಜೀವ್ ಕಾಳು ತುಂಬಿ ನಾಲ್ಕು ದಿವಸನ್ಯಾಗ ನೀ ತಗೊಂಡು ಬಾ ನೀಗಿಂದು ತಗೊಂಡು ಬಾ ಹಿಂದಿಗಡೆ ಅನಕ ತನಕ ಹಾಂ ಕೇಟ ಸಖುನ ಗತ ಸೀರೆ ಉಟ್ಟ ನಾನು ಸಕ್ಕು ಆಗಿ ನಾನು ಸಖುವಾಗಿಕಿ ಗಂಡ ಮನ್ಯಾಗೆ ಹೋಗಿ ನಿಂದ್ರತಾನ ಅಂದೀವಿ ಇಟ್ಟಲ ಈಕೆ ನೀ ಸಕ್ಕು ಮಾಡ್ತಿ ಸಕ್ಕು ನೀವು ಕಣದಾಳಿ ಇಟ್ಟಲ ಹಾ ಸೀರೆ ಉಟ್ಟ ನಿಂದ್ರತಾನ ಅಂದ ಆ ಹೇಳ್ತಾಳೆ ಹೆಣ್ಣು ತಿರುಕುಮ ಬೈ ಏನು ತ ಪತಿದೇವ ನನ್ನ ಮಾತು ಕೇಳ್ರಿ ಸೀರಿ ಸೀರೆ ಉಡಬೇಡ್ರಿ ಹಾಂ ಗಾತಾಗ್ತೈತಿ ಸೀರಿ ಅವ್ರ ಕೆಲಸ ಸೀರೆ ಅವ್ರಿಗೆ ಗೊತ್ತು ಎಲ್ಲಿ ಸೀರೆ ಉಡುಬಿ ಹೇಳಿರಿ ಭಾಳ ಬಿರಿ ಅದ ರೀ ಸೀರೆ ಉಟ್ಟ ರೀ ಖರೆ ಸೀರೆ ಉಟ್ಟ ಅದನ್ನ ಸಂಬಾಳ್ಸುದ ಭಾಳ ಬಿರಿ ಅದೇ ರೀ ಅಂತ ಹೇಳಿ ಭಾಳ ಗೊತ್ತೈತಿ ಅವಾಗಿ ಒಂದು ವಿಠ್ಲ ದೇವ್ರ ನೀ ನಾನು ಹೇಳ್ರು ಕೇಳಂಗಿಲ್ಲ ನೀ ಏನ್ ಹೇಳ್ರು ನಾ ಕೇಳಂಗಿಲ್ಲ ನಾ ಸೀರೆ ನಾ ಉಡಾವ್ನ ಅಕ್ಕಿ ಮನಿಗೆ ಹೋಗಾವ್ನ ಅಂದ ಸತ್ವ ಆಗಿ ಹೋಗಾವ್ನ ನಾ ಒಟ್ಟು ನಾಲ್ಕು ದಿವ್ಸನ ಐಕಿ ಜೀವ್ ಕಾಲು ತುಂಬಿ ನೀ ತೊಗೊಂಡವ ನೀ ತಡಕನಾ ಅಲ್ಲಿ ಬರ್ಲಾಕ ಬರಂಗಿಲ್ಲ ಅಂದಾಗ ಒಂದು ದಗದ ಆತ್ರಿಪ್ಪ ಏನು ಮಾಡಿದ

ಪಂತ್ಯಾಗ ಪಂತಿ ಜರ ಫರ್ಕ ಬೀಳಕ್ ಐತ್ರಿ ಒಳಗ ಹೆಂಗ ಆಕಿ ಎಲ್ಲ ಮಾಡ್ಲಕ್ ಏನು ಮಾಡ್ತಿದಳ ಎಲ್ಲ ಮಾಡ್ಲತ್ತ ಸಕ್ಕು ತನ್ನ ಗಂಡ ಮನಗುವಂತ ಟೈಮ್ ಅದೊಳಗ ಅವಂಗ ನಿದ್ದೆ ಹತ್ತು ತಕ್ಕ ಅವನ ಕೈಕಾಲ ಒತ್ತಿ ಮನಗುತ್ತಿದಳಿಕಿ ಇವ್ ಮಾಡುವಲ್ಲ ಇವ್ ಇಟ್ಟಲ್ಲ ನಾ ದೇವ್ರದ ಈ ಮಗನ ಕಾಲ ಯಾಕೆ ಓದ್ಲೇತಿ ಇವ್ ಇವ್ ದೇವ್ರ ಇವ್ ಓದ್ವಲ್ಲ ನಾ ದೇವ್ರದ ಈ ಮಗನ್ ಯಾಕೆ ನಾ ಕಾಲ ಓದ್ಲೇತಿ ಇವನಲ್ಲಿ ನೀವು ಗಾಂಡ ಸುಮ್ಮ ಕುಂಡಲಿದು ನಿಮ್ಗೆ ಗೊತ್ತಾಯಿಲ್ಲ ಇವು ವಿಟ್ಟಲ್ದ ಅನದು ಗಾಂಡ ಗೊತ್ತಿಲ್ಲ ಇವು ಅಂದ ಯಾಕ ಸಕ್ಕು ಹಾಂ ದಿನನಿತ್ಯ ನನಗೆ ಕಾಯಕಾಲು ಒತ್ತಿ ಮನಗಾಕೀನಿ ಹಾಂ ನಾಲ್ಕು ದಿವಸ ಆತು ನೋಡ್ಲಕತ್ತೀನಿ ತಿತಿ ಸುಮ್ಮ ಬಂದು ಬೀಳ್ತೀನಿ ನನ್ನ ಕಾಲು ಒತ್ತುವ ಅಲ್ಲಲ್ಲ ನೀ ಅಂದ ನಾವು ಇವ್ ವಿಟ್ಟಲ ದೇವ್ರು ಅಂದಾ ಭಕ್ತಿರ ಭಕ್ತಿ ಇದು ಬತ್ತು ಯಪ್ಪ ನನ್ನ ಪದರಗಂದು ಕೈ ಕಾಲು ಒತ್ಲಕತ್ತ ಹಾಂ ಹಾಂ ಕೈ ಒತ್ತಿದ ಒಂದು ದಿವಸ ಕಾಲು ಒತ್ತಿದ ಒಂದು ದಿವಸ ಮೈ ಒತ್ತಿದ ಅಲ್ಲ ಬರೀ ಒತ್ತುದ ರೀ ಇಟ್ರದನ ಪಾಳಿ ಒತ್ಸ್ಕೊಳು ಒಮ್ಮೆ ಒತ್ತು ರೀ ಇಟ್ಟಲ್ಲ ದೇವ್ರ ಬಡದ ಇದು ಏನು ಮಾಡ್ಲೈತ್ರಿ ಗಂಡ ಸುಮ್ಮ ಕುಂಡ್ರಲಿಲ್ಲ ಬಾರ ಒಂದು ಹತ್ತು ಕಾಮ ವಿಕಾರಾಗಿ ತುಂಬಿ ತುಳ್ಕಲಕ್ಕೈತು ಇದು ಓಡಿ ಹೋಗಿ ಲೈಟ್ ಆರಿಸ್ತಿತ್ತು ಇದು ಹೋಗಿ ಲೈಟ್ ಹಚ್ಲಾಕೈತ್ತು ಬರೀ ಬೇಜನ ಆರಿಸೋದು ಹೊಚ್ಚೋದು ಇದು ನಡೀತ ಬ್ಯಾತನ ಹಚ್ಚುದರ್ಸುದಾಯ್ತು ಇವು ಗಂಡ ಅಂದ ಸಕು ಇಟ್ ದಿವಸ ಲೈಟ್ ಆರ್ಸಂಡ್ಲೇ ಸುಮ್ಮ ಬೀಳತಿದಿಲಾ ಯಾನ್ ಆಗಿತಿ ಒಳಗ ಮನುಷ್ಯನ್ಯಾಗಂದ ಅವಾಗ ಕೂತ ಹತ್ತ ನೋಡಿ ಅಲೆ ಕುರ್ಚದ ಇಟ್ಟಲ್ಲ ಏಕುಮಾ ದೌಡ್ ಬಾ ಪಾಠಿ ಜೀವ್ ಕುಂಬ ತುಂಬ ಈ ಮಗ ಯಾಕೋ ಘಾತ ಮಾಡ್ ಕಾಣ್ತಾನಂದ ಅವನು दगದ ಮಾಡೋದಿತಿ ಏನ ಲೈಟ್ ಬಂದ್ ಮಾಡಿ ಕಣಡಾಳ ಬಿಟ್ಟಲು ಒತ್ತುಗಿತ್ತರಿ ಒಳಗ ದಪ್ಪ ಬರ್ಸ ಅವನು ಇವನ ಆಪರೇಷನ್ ಥಿಯೇಟರ್ಕ್ಕೆ ಹಾಕಬೇಕಾಗಿತ್ತು ಓದು ಆಂಬುಲೆನ್ಸ್ ಹಾಕಿ ಹೌದು ಕ್ಯೂ ಬರ್ತಿದನ್ರಿ ಹೊರಗೆ ಏ ಇಟ್ಟಲಂತ ಬಿಟ್ಟಲ ಕೈತ ಸೀರಿ ಉಟ್ಟ ಉಟ್ಟಾನ ಭೀಮ ಸೀರಿ ಉಟ್ಟ ವಿಷ್ಣು ಸೀರಿ ಉಟ್ಟ ಕೃಷ್ಣ ಸೀರಿ ಉಟ್ಟ ಅರ್ಜುನ ಸೀರಿ ಉಟ್ಟ ಇಂಥವರೆಲ್ಲ ಸೀರೆ ಉಟ್ಟ ಲಕ್ಷ್ಮಣ ನಮ್ಮವ್ರ ಯಾರು ಸೀರೆ ಉಟ್ಟಿಲ್ಲ ಮಸೀಬ್ ನಾಳ ವಿದ್ಯಾ ಸುಳ್ಳು ಹೇಳ್ಯಾಡ್ರಿ ಅನ್ನಲ್ಲಿ ಏನ್ರೆ ನೀರ ಇತ್ತು ಕುಬಿ ಇತ್ತು ನಾ ಹೇಳಿರ ಮಾತ್ರ ಸುಳ್ಳು ಮಾಡಿ ನಿಂದ ಏನ್ರಿ ಕರೆ ಮಾಡ ಆಧಾರ್ ಲೇಖಿ ಕೊಟ್ಟ ಅಂದ್ರ ದೊಡ್ಡವ ಅದೇ ಅದೇಕಾದಿತ್ತು ನಾವು ಸೀರೆ ಉಟ್ಟದಿವ ನಿನ್ನ ದೇವರ ಬೆಳಕ ಬಾಳ ಹೇಳುವ ಬಹಳ ದಿಮಕ್ಕ ಮಾಡಿ ಮಾಡಿ ಸಾತ್ ಏಕಂದ ಕಾಶಿ ಮನ ಅಂತ ಬಂದನೆಗಳು ಕಂದ ಕಾಶಿಮನ ಮನತ್ವಲ ಮಾಡಿ ನಿನ್ನ ಕೇಳದಾನವನಿಗೆ ಮಗನ ಹೆಸರ ಹುಲಿ ಮೇಲೆ ಬಂದ ನಮ್ಗೆ ಹೆಣ್ಣದೇವರು ಹೇಳಂಕ್ಲಿ ಇವರು ಯಮನೂರಪ್ಪ ಬಂದಾನತ್ರಿ ಹುಲಿ ಮೇಲೆ ಬಂದಾನತ ಹೆಂಗೆ ಆ ಚಿ ಕಡೆ ಕೈಯಾಗೆ ಹಾವ ಹಿಡ್ದಾನತ್ತು ಈ ಚಿ ಕಡೆ ಕೈಯ್ಯಾಗೆ ಚೋಳ ಹಿಡ್ದಾನತ್ತ ಎಡೋ ವಿಷಾನ ಹಿಡ್ದಾನಂತ ಎರಡು ವೀಸಾನ ಹಿಡ್ದು ಬಂದಾನು ಚೋಳ ಅಂದ್ರೆ ಶ್ರೇಷ್ಠ ಚೋಳ ಹಿಡ್ದಾನಂತ ಹೇಳತ್ಯಾನ ಚೋಳಂದ್ರೆ ಭಾಳ ದೊಡ್ಡತೈತಿ ಒಂದು ನಿನಗೆ ದೊಡ್ಡದಾಗ್ಯದು ಅದು ಚೋಳ ಈಗ ನಿಮ್ಗೊಂದು ಉದಾಹರಣೆ ಕೊಡ್ತಾನ ಕೇಳು ಹಾಂ ಅದು ಚೋಳ ಬತ್ತಂದ್ರ ಏನತ್ತ ರೀ ಏನು ಈಗ ಮನ್ಯಾಗ ಸ್ವಾಭಾವಿಕ ಚೋಳ ಬತ್ತಂದ್ರ ಹಾಂ മത്തൊന്ന് മത്ടിലക്കനങ്ങോള ചപ്പാൽ തളത്തോള ചാളന ചോള അംഗളക്കപ്പിത്തി മൈതാനക്ക ಹೋಗ್ಬೇಡ್ರಿ ಬಡಸ್ಕೊಂಡು ಉದ್ದಾರ ಆಗಲಕಿ ಹೇಳ್ತಿಯರ್ಲಿ ಎಲ್ಲಾ ಅವ್ನಿಂದ ಆಗೇತಿ ಬಂದಾನು ನಮ್ಗೆ ಆಧಾರ್ ಕೊಟ್ಟಕೋತ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸುದ್ದಿ ಹೇಳಿ ಹುಲಿ ಮೇಲೆ ಬಂದಾನತ್ ಇರ್ಲಿ ಹುಲಿ ಮೇಲೆ ಬರ್ವಾಲಕ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾದ್ರ ಹೆಂಗ ಇಬ್ರು ಗಂಡಮಕ್ಳ ತಮ್ಮ ಅಸಲಿ ರೂಪದೊಳ ಕೂಡಿದ್ರಂದ್ರ ಅಂದ್ರ ಅಯ್ಯಪ್ಪ ಸ್ವಾಮಿ ದೊಡ್ಡ ಹರಿಹರರ ಪುತ್ರ ಅಯ್ಯಪ್ಪ ಹರಿಹರರ ಪುತ್ರ ಹರಿನು ಗಂಡ ಹರನು ಗಂಡ ಇಬ್ರು ಗಂಡ ಹರಿ ಅಂದ್ರೆ ಹೆಂಗ ಸೀರಿ ಹುಟ್ಟ ಬಳಕ ಹರಿ ಏನತ್ತ ಪರಮಾತ್ಮ ಪರಮಾತ್ಮ ಅಂದ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗಿತ್ತು ಮೈಸೂನಿ ಮರ್ದನಕ ಹ ಮೈಸಾಸುರ ತಂಗಿ ಮೈಸಿನಿ ಮೈಸಿನಿ ಮರ್ದನ ಮಾಡ್ಲಾಕ ಮೈಸಿನಿ ಮರ್ದನ್ ಮಾಡ್ಲಾಕ ಹುಟ್ಟಿ ಬರಬೇಕಾಗಿತ್ತು ಪರಮಾತ್ಮ ಏನತಾನ ವಿಷ್ಣು ಪರಮಾತ್ಮ ಯಾಕಂದ್ರೆ ಇಂದ್ರ ಲೋಕಕ್ಕೆ ಹೋಗಿ ಮೈಸಿನಿ ಇದ್ದಕ್ಕೆ ಇಂದ್ರ ಸಭಾ ಎಲ್ಲಾ ಕಸಗೊಂಡೆ ಇಂದ್ರ ದೇವನ ಹೊರಗೆ ಹಾಕಿ ಬಿಟ್ಟಿದ್ದಳ ಸಿಂಹಾಸನ ಅವನ ಸಿಂಹಾಸನಕೊಂಡ ಹೇಳಕೆ ಯಾಕಂದ್ರ ಅಯ್ಯಪ್ಪ ಸ್ವಾಮಿ ಚರಿತ್ರೆ ಒದ ಯಾರಿಗೊತ್ತ ನೀ ನನ್ ಕೇಳದ್ರ ಬದಲು ಹೇಳ್ತಾನೆ ಯಾವ್ದು ಪುರಾಣ ಓದಿಲ್ಲ ಓದಿಲಿಕ್ಕ ಬಿಟ್ರೆ ಬರೇ ಕೌಂದಿಪುರ ನಟ ಓದಿ ಹರಿತಕ ಅದನ್ನ ಓದದ್ ಇನ್ನು ನೀವು ಅವ್ನ ಕೌಂದಿ ಹರಿ ತಕ ಒಟ್ಟ ಅದಕ್ಕ ಏನತ್ತ ಪರಮಾತ್ಮ ಪರಮಾತ್ಮ ಅಂದ ಯಾಕೋ ಮೈಸಿನಿ ಕಾಗಳಿ ಭಾಳ ನಡ್ದೇವ್ ಹೋಗದಾಗ ವರ ಪರದಾಳಕೆ ಹರಿಹರರ ಪುತ್ರ ಹುಟ್ಟಿ ಹೇಳಿ ಅದಕ್ಕೆ ನೀ ಹರಿನು ಗಂಡ ಗಂಡ ಕೂಡ ಮಕ್ಕಳಾಗಂಗಿಲ್ಲ ಅಂದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಕುತ್ಕೊಂಡು ಚರ್ಚೆ ಮಾಡಿರ್ ಚರ್ಚೆ ಮಾಡಿದಾಗ ಪರಮಾತ್ಮ ಬ್ರಹ್ಮ ವರ ಕೊಟ್ಟನಿ ನಾ ವರ ಕೊಟ್ಟದ ಕರೀತಿ ಮತ್ತೆ ಹೆಂಗ ಮಾಡ್ತೀರಿ ನೋಡ್ರಿ ಅಂದಾಗ ಅವಾಗ ಹೇಳ್ತಾನ ಪರಮಾತ್ಮ ವಿಷ್ಣುಗ ವಿಷ್ಣು ನೀನು ಭಸಮಾಸುರ ಹೊಡಿಬೇಕಾದ್ರ ಯಾವ ಅವತಾರ ತಾಳಿದ್ಯತ್ ಕೇಳದ ಮೋಹಿನಿ ಅವತಾರ ಅವಾಗ ವಿಷ್ಣು ಅಂದ ನಮ್ಮ ಮೋಹಿನಿ ಅವತಾರ ತಾಳಿದ್ನಿ ಭಸ್ಮಾಸುರನ ಹೊಡಿವಾಗ ಸೀರಿ ಉಟ್ಟ ಸೀರಿ ಉಟ್ಟಿದ್ನಿ ಮೋಹಿನಿ ಅವತಾರ ತಾಳಿದ್ನಿ ಹೆಂಗೆ ತಾಳಿದಿ ರೀ ಅದು ಹೆಂಗೆ ತಾಳಿದಿಯಲ್ಲ ಈಗ ನನಗ ತಾಳಿ ತೋರ್ಸಂದ ಆಹಾಹಾ ಸ್ವತಃ ನಿನ್ನ ವಿಷ್ಣು ದೇವ ಸಾಕ್ಷಾತ್ ಸೀರಿ ಉಟ್ಟ ಮೋಹಿನಿಯಾಗಿ ನಿತ್ತ ನಿಂತು ನೋಡಿ ಹಿಂಗ ಅದು ಹಿಂಗಾಗಿ ನಾವು ಇದ್ದೆ ಅಂದ್ರೆ ನಮ್ಮ ಸೀರಿ ಉಟ್ದೇನು ಕೊಳಂಬಿ ಬಿದ್ದಿತ್ತು ಹಾಂ ಇರಲಿ ಹಿಂದೆ ಹೋಗಬೇಡ ನೇಟ್ ಅವಾಗ ಏನ್ ಮಾಡಿದ ಅವನ ಸೀರೆ ಉಟ್ಟುಕೊಂಡ ಮೋಹಿನಿಯಾಗಿ ತೋರಿಸಿದ ಯೌನದ ಹುಡುಗಿಯಾಗಿ ಪರಮಾತ್ಮನ ಮುಂದೆ ನಿಂತ ಇವಾಗ ಒಂದು ಇವನು ಏನು ಮೋಹಿನಿ ರೂಪ ವೀರ್ಯ ತಡ್ಕೊಳ್ಳಿಲ್ಲ ಹೋಗಿ ಇವನು ಸೀರೆ ಹುಟ್ಟಿದ ಇವನ ಯೌನು ನೋಡಿ ಹೋಗಿ ನಿನ್ನ ಪರಮಾತ್ಮ ಇಬ್ಬರ ವೀರ್ಯ ಸ್ಕಲನಾಗಿ ಲಿಂಗದ ಮುಂದ ಜರದ ಬಿತ್ತು ಅವನೇ ಹರಿಹರರ ಪುತ್ರ ಅಯ್ಯಪ್ಪ ಹುಟ್ಟಿ ಬಂದ ಯಾವಾಗ ಹುಟ್ಟಿ ಬಂದ ನಮ್ಮ ಸೀರೆ ಹುಟ್ಟು ಬಳಕ ಹುಟ್ಟಿ ಬಂದ ಹಂಗ ಹುಟ್ಟಿಲ್ಲ ವಿಷ್ಣು ನನ್ನ ಸೀರೆ ಹುಟ್ಟಾನ ಹಂಗ ಅಲ್ಲ ನಿಂದು ಹಿಂಗೆ ನಮ್ಗೆ ಅಥವಾ ಲೆಕ್ಕಿದ್ರ ರೀ ಲೇಖಿದ್ರು ಅದಕ್ಕೆ ಎಲ್ಲಿ ಹಾದವ ಯಾವ ಮೈಸೂನಿ ಮರ್ದನ ಮಾಡ್ಲಾಕ ಹೊಂಟಿದ್ದ ಹೊಂಟಿದ್ದ ಇವ್ಗೆ ಹಾದಿ ಸಮಸ್ಯೆ ತಗಿತ ಯಪ್ಪ ಸ್ವಾಮಿಗೆ ಯಾರು ತೋರಿಸಿದ್ರ ಹಾದಿ ಹಾದ್ಯಾಗ ಶಬರಿ ನಿಂತಿದ್ದಳು ಆಹಾ ಶಬರಿಗ್ ಹೋಗಿ ಕೇಳ್ತಾನೆ ಏನತ್ತ ನಾನು ಮೈಸಿನಿ ಹೊಡಿಲಿಕ್ಕೆ ಹೋಗ್ಬೇಕಾಗೈತಿವ ಹಾಂ ಹೋಗಲಿ ಹಾದಿ ತೋರಿಸಿ ಕುಡ ಹೇಳ್ತಾಳು ಹಾದಿ ಗೊತ್ತಿಲ್ಲ ಅಂದಾಗ ಅವಾಗ ಶಬರಿ ಹೇಳ್ತಾಳ ದಿಕ್ಕಿ ಹೋಗಪ್ಪ ಹಾದ್ರ ಇಲ್ಲಿ ಹತ್ತೈತಿ ಮರ್ದನ ಮಾಡಿ ಬಾ ಅಂದ್ರು ಅದಕ್ಕ ನೀ ಮರದಾನ ಮಾಡಿ ಬರುತ್ತ ಇಲ್ಲಿ ನಿಂತಿರ್ತಾನಂದ ಇದರದನ ಮಾಡಿ ಹೊಳ್ಳೆ ಬರುವ ಕುಡ್ದನ ಶಬರಿ ನಿಂತಿದಳ ಅದು ಹೆಂಗ ಸ್ವತಃ ಇಂದ್ರ ದೇವ ನೀನ್ ನಾನಸಿಂಹಾಸ ನನಗಿಸುದು ಅಯ್ಯಪ್ಪ ನಿನ್ನ ಮುಕ್ಳೇ ಬಾಡಿಯಾಗಿ ಹುಲಿಯಾಗಿ ನಾ ಬರ್ತ ಹೇಳಿ ಸ್ವತಃ ಹುಲಿಯಾಗಿ ಬಂದ ಬಂದ್ ಖರೇಟ್ ಇದು ಅಯ್ಯಪ್ಪ ಸ್ವಾಮಿ ಚರಿತ್ರೆ ಒಳಗೆ ಪಕ್ಕ ಸ್ಪಷ್ಟ ಬರ್ದಿಟ್ಟಿ ಇಂದ್ರದೇವ ಹುಲಿಯಾಗಿ ಬಂದ ಹುಲಿ ಮೇಲೆ ಕೂತ ಅಯ್ಯಪ್ಪ ಸ್ವಾಮಿ ಬರ್ತಿದ್ದ ಬರ್ತಿದ್ದ ಶಬರಿ ಆಡುಗಟ್ಟು ತಾಳ ಯಾಕ ಇವನ ಮೈಸಿನ ಹೊಡಿ ಹಾದಿ ನನಗೆ ಗೊತ್ತಿದ್ದಿಲ್ಲ ನಾ ಹೇಳೇನೆ ನಾನು ಕೇಳ್ದಿ ನಾ ಹೇಳೇನೆ ನಂದು ಬೇಕು ನನ್ನ ನನ್ ಕೂನ್ ಬೇಕಿದ್ರೊಳಗೊಂದೊಳಕಿ ಹೌದ್ ಮತ್ತ ಅವಾಗ ಹೇಳ್ತಾನೆ ಏನತ್ತ ನೋಡುವ ನನ್ನ ಹೆಸರು ಸಂಗಾಟ ನಿಂದು ಹೆಸರು ಕೂಡಿಸಿ ಕೊಂಡಾಡ್ಲಿ ಜಗ ತಿಳ್ಕೊಂಡ ಏನತ್ತ ಶಬರಿಮಲಯ ಅಂತ ನಾಮ ಬರ್ಲಿ ಅಂತ ಹೇಳಿ ಶಬರಿಮಲಯ ಅಂತ ಹೇಳಿ ಹೆಸರು ಬಂದದ ಶಬರಿ ಹೆಸರು ಮ್ಯಾಗ ಶಬರಿಮಲಯ ಆಗೈತದ ಇದ್ರೊಳಗೆ ನಿಮ್ಮ ಅಪ್ಪನ ಕೂನಲ್ಲ ನನ್ನ ಕೂನದ ನನ್ನ ತಂಗ್ಳ ತುಕುಡಿ by the way